ಈ ಮಂತ್ ರಿಲೀಸ್ ಆಗಿರೋದು ತರ್ಟಿ ತ್ರೀ ಕನ್ನಡ ಮೂವೀಸ್.
ಹೌದು
ಇನ್ನಕ್ಕೊಂದು ಸಿನಿಮಾ ಅಂದ್ರೂ ಇನ್ನೂ ಐದು ಸಿನಿಮಾ ಉಳಿಯುತ್ತೆ. ಏನ್ ನಡೀತಿದೆ, ಯಾವ್ದೋ ಸ್ಟಾಕ್ ಕ್ಲಿಯರ್ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಕನ್ಸ್ ಕಟ್ಕೊಂಡು ಬಂದಿರ್ತೀವಿ, ಒಂದು ಫ್ರೈಡಲ್ಲಿ ಹಿಂಗ್ ಅನ್ನೋಷ್ಟ್ರಲ್ಲಿ ಹೊಡೆದಾಕ್ಬಿಡ್ತಾರೆ ಸಿನಿಮಾನ. ಮೀಡಿಯಾ ಹೇಗಾಗ್ಬಿಟ್ಟಿದೆ ಅಂದ್ರೆ ಒಂದ್ ಸೆಕೆಂಡ್ ಅಲ್ಲಿ ನಂದು ಪೋಸ್ಟ್ ನೋಡ್ತಾರೆ, ಸ್ಕ್ರೋಲ್ ಮಾಡಿದ ತಕ್ಷಣ ಇನ್ನೊಬ್ಬರದ್ದು ಬರುತ್ತೆ. ತುಂಬಾ ಮಿಸ್ಗೈಡ್ಗಳಾಗ್ತಿದೆ ಇಲ್ಲಿ. ಸಿನಿಮಾ ಇಟ್ಟಾಯ್ತು ಅಂತ ಬಂದಿರ್ತೀವಿ, ಜಸ್ಟ್ ಒಂದ್ ರೋಡ್ ಪಾಸ್ ಆದ್ರೆ ಯಾವಾಗ ಸರ್ ಸಿನಿಮಾ ರಿಲೀಸು? ಮೂವತ್ತ್ ಮೂರು ಸಿನಿಮಾ ಅಂದ್ರೆ ನೀವು ಜಸ್ಟ್ ಒನ್ ಕ್ರೋರ್ಸ್ ಅಂದ್ರೆ ತರ್ಟಿ ತ್ರೀ ಕ್ರೋರ್ಸ್ ಹೋಗ್ತಾ ಇದೆ, ನೀರಲ್ಲಿ ಹೋಮ ಆದಂಗೆ ಹೋಗ್ತಾ ಇದೆ, ಗೊತ್ತೇ ಆಗ್ತಿಲ್ಲ. ಸಿನಿಮಾನೇ ಏನಕ್ಕೆ ಮಾಡಬೇಕು ಅನ್ಸತ್ತೆ. ಆ ವರ್ಡ್ ನಾವು ಹೇಳ್ಬಾರದು, ಬಟ್ ಅದು ನಿಜ.
ಹೌದು ಸರ್. ಸರ್, ಈಗ ನೀವೇ ನೋಡ್ತಿದ್ದೀರಾ, ವಾರಕ್ಕೆ ಐದು ಆರು ಸಿನಿಮಾ, ಎರಡು ಮೂರು ಸಿನಿಮಾಗಳು ರಿಲೀಸ್ ಆಗುತ್ತೆ. ಅದರಲ್ಲಿ ಈ ತರ ಒಟ್ಟೊಟ್ಟಿಗೆ ರಿಲೀಸ್ ಮಾಡೋದ್ರಿಂದ ಒಂದು ಯಾವ್ದೋ ಒಂದು ಒಳ್ಳೆ ಸಿನಿಮಾ, ಕತೆ ಚೆನ್ನಾಗಿರುತ್ತೆ, ಎಲ್ಲಾನು ಚೆನ್ನಾಗಿರುತ್ತೆ. ಸೊ ಎಲ್ಲ ಸಿನಿಮಾಗಳ ಒಂದು ಒಟ್ಟಿಗೆ ರಿಲೀಸ್ ಆಗೋದ್ರಿಂದ ಆ ಸಿನಿಮಾದ ಅದಕ್ಕೆ ಹೊಡೆತ ಬೀಳುತ್ತೆ, ಜನ ಅಲ್ಲಿ ಜಾಸ್ತಿ ಹೋಗಲ್ಲ.
ಹ್ಮ್
ಮೋಸ್ಟ್ ಪ್ರಾಬಬ್ಲಿ ಬೇರೆ ಸಿನಿಮಾಗಳ ಕತೆ ಗಟ್ಟಿ ಇಲ್ಲ ಅಂದ್ರು ಅಲ್ಲಿ ಎಲ್ಲಾ ಸಿನಿಮಾಗಳು ಏ ಕತೆಗಳೇ ಚೆನ್ನಾಗಿಲ್ಲ ಅನ್ನುವಂಥದ್ದು ಒಂದು ಬರುತ್ತೆ.
ಹೌದೌದು ಹೌದು. ಇಲ್ಲ, ಫೆಬ್ರವರಿಲಿ ಇರೋದೇ ಟ್ವೆಂಟಿ ನೈನ್ ಡೇಸ್ ಅಲ್ಲ ಇವತ್ತು. ಈ ಮಂತ್ ರಿಲೀಸ್ ಆಗಿರೋದು thirty three Kannada movies, seventy seven all over.
ಹೌದು
ನಮಗೆ ದಿನಕ್ಕೊಂದು ಸಿನಿಮಾ ಅಂದ್ರೂ ಇನ್ನೂ ಐದು ಸಿನಿಮಾ ಉಳಿಯುತ್ತೆ.
ಹೌದು
ಬಟ್ ಜನಕ್ಕೆ ಏನಾಗ್ತಿದೆ, ಪಬ್ಲಿಸಿಟಿ ರೀಚೇ ಆಗ್ತಿಲ್ಲ.
ಹ್ಮ್
ಹ್ಮ್ ಆ ಆ ಪರಿಸ್ಥಿತಿ ಆಗಿದೆ. ಅಂದ್ರೆ ನಮ್ಮ ಜೊತೆಗೇನೆ ತಗೊಳ್ಳಿ ನೀವು, ನಮ್ಮ ಜೊತೆಗೇನೆ ಎಂಟು ಸಿನಿಮಾ ರಿಲೀಸ್ ಇತ್ತು, ಒಂಬತ್ತು ಸಿನಿಮಾ ರಿಲೀಸ್ ಇತ್ತು, ಬರೀ ಕನ್ನಡ.
ಹ್ಮ್ ಕನ್ನಡ.
ಅದ್ರಲ್ಲದೆ ಲಾಲ್ ಸಲಾಮ್ ಇತ್ತು, ಹಿಂದಿ ಇತ್ತು.
ಹ್ಮ್
ಟೋಟಲ್ ಹದಿನೈದು ಹದಿನಾರು ಸಿನಿಮಾ ರಿಲೀಸ್ ಆಯಿತು. ಲಾಸ್ಟ್ ವೀಕ್ ಹದಿಮೂರು ಸಿನಿಮಾ ರಿಲೀಸ್ ಇತ್ತು. ಏನ್ ನಡೀತಿದೆ, ಯಾವ್ದೋ ಸ್ಟಾಕ್ ಕ್ಲಿಯರ್ ಮಾಡ್ದಂಗೆ ಮಾಡ್ತಾ ಇದ್ದಾರೆ, ಗೊತ್ತಾಗ್ತಿಲ್ಲ. ಅದಕ್ಕೊಂದು ಎಜುಕೇಶನ್ ಇಲ್ಲ, ಯಾರು ಗೈಡ್ ಮಾಡೋರಿಲ್ಲ. ನಾವೊಂದು ಮೂರು ವರ್ಷ ನಾಲ್ಕು ವರ್ಷ ಮಾಡಿರ್ತೀವಿ, ಒಂದೊಂದು ಪ್ರಾಜೆಕ್ಟು ಡಿಲೇ ಆಗಿರುತ್ತೆ, ಆ ಕನ್ಸ್ ಕಟ್ಕೊಂಡು ಬಂದಿರ್ತೀವಿ, ಒಂದು ಫ್ರೈಡಲ್ಲಿ ಹಿಂಗೆ ಅನ್ನೋಷ್ಟ್ರಲ್ಲಿ ಹೊಡೆದಾಕ್ಬಿಡ್ತಾರೆ ಸಿನಿಮಾನ. ಥಿಯೇಟರ್ಸ್ಗಳು ಸಿಗಲ್ಲ. ಜನಕ್ಕೆ ಎಂತ ಕನ್ಫ್ಯೂಷನ್ ಇರುತ್ತೆ ಅಂದ್ರೆ, ಜನದ್ ಬಿಡಿ, ನಮ್ಗೆ ಗೊತ್ತಾಗಲ್ಲ ಯಾವ ಸಿನಿಮಾಗೆ ಹೋಗ್ಬೇಕು ನಾವು, ಅಂದ್ರೆ ಯಾವ ಸಿನಿಮಾಗೆ ಪಬ್ಲಿಸಿಟಿ ಮಾಡ್ತಿದೀವಿ, ಇಲ್ಲಿ ನಾವು ಮಾಡ್ತಿರೋ ರೀಚ್ ಆಗ್ತಿದ್ಯಾ ರೀಚ್ ಆಗ್ತಿಲ್ವಾ. ಈಗ ಸೋಷಿಯಲ್ ಮೀಡಿಯಾ ಹೇಗಾಗ್ಬಿಟ್ಟಿದೆ ಅಂದ್ರೆ ಒಂದ್ ಸೆಕೆಂಡಲ್ಲಿ ನಂದು ಪೋಸ್ಟ್ ನೋಡ್ತಾರೆ, ಸ್ಕ್ರೋಲ್ ಮಾಡಿದ ತಕ್ಷಣ ಇನ್ನೊಬ್ಬರದ್ದು ಬರುತ್ತೆ.
ಹ್ಮ್ ಹ್ಮ್
ಆ ಥರ ಆಗ್ತಿದೆ ಸೋಷಿಯಲ್ ಮೀಡಿಯಾನು. ನಮ್ದು ಹಳೆಯ ಟ್ರೆಡಿಷನಲ್ ಪಬ್ಲಿಸಿಟಿನ ಬಿಟ್ಬಿಟ್ಟಿದ್ದಾರೆ ಇವತ್ತು.
ಹೌದು
ಸಿನಿಮಾ ಅವತ್ತು ನಿಮ್ಗೆ ಏನೂ ಇಲ್ಲ ಅಂದ್ರೆ ಒಂದು ಪೋಸ್ಟರ್ ನೋಡಿದ ತಕ್ಷಣ ಜನ ಕಾದು ಹೋಗ್ತಿದ್ರು. ಆ ಥರ ಯಾರು ಕಾಯ್ತಿಲ್ಲ ಇವಾಗ. ಮತ್ತೆ ಆಫ್ಟರ್ ಟ್ವೆಂಟಿ ಟ್ವೆಂಟಿ ನಿಮ್ಗೆ ಲಾಕ್ಡೌನ್ ಅಲ್ಲಿ ವರ್ಲ್ಡ್ ಸಿನಿಮಾಸ್ ನೋಡ್ಬಿಟ್ರು ಜನ.
ಹೌದು
ತುಂಬಾ ಮಿಸ್ಗೈಡ್ಗಳಾಗ್ತಿದೆ ಇಲ್ಲಿ. ಜನದ್ದು ನಾವು ತಪ್ಪು ಅನ್ನ ಅನ್ನೋದಲ್ಲ, ನಮ್ಮ ಮೇಕರ್ಸು, ನಮ್ ನಮ್ಮ ಟೀಮು, ನಮ್ಮ ಸಿನಿಮಾ ಇಂಡಸ್ಟ್ರಿ ಒಂದು ಕೂತ್ಕೊಂಡು ಮಾತಾಡಬೇಕು.
ಹೌದು
ಹ್ಮ್ ಈಗ ನಮ್ಗೆ Feb Feb ninth cinema release ಮಾಡ್ತಿದೀವಿ ಅಂದಾಗ ಯಾವ ಸಿನಿಮಾನೂ ರಿಲೀಸ್ ಇರಲಿಲ್ಲ.
ಹ್ಮ್
ನೋಡಿದ್ರೆ ರಿಲೀಸ್ ದಿನ ಒಂಬತ್ತು ಸಿನಿಮಾ ರಿಲೀಸ್ ಇದೆ, ಒಂಬತ್ತು ಸಿನಿಮಾ ರಿಲೀಸ್ ಇದೆ.
ಒಂಬತ್ತು ಸಿನಿಮಾ ರಿಲೀಸ್ ಆಯ್ತು.
ಏನು ಅನ್ನೋದೇ ಗೊತ್ತಾಗ್ತಿಲ್ಲ.
ಅಂದ್ರೆ ಅವರಿಗೆ ಭಯ ಇಲ್ಲ ಅಂತಾನೆ ಸರ್? ಅಂದ್ರೆ ಈಗ ಅಷ್ಟು ಖರ್ಚಾಕಿ ಸಿನಿಮಾ ಮಾಡಿರ್ತಾರೆ ಅಲ್ವಾ, ಈಗ ಪ್ರಮೋಷನ್ ಮಾಡದೆ ಏನೂ ಮಾಡದೆ ಸಡನ್ ಆಗಿ ಥಿಯೇಟರ್ ಬಂದ್ಬಿಟ್ರೆ ಜನ ಹೆಂಗ್ ತಿಳ್ಕೊಂತಾರೆ, ಇದು ಯಾವಾಗ ರಿಲೀಸು, ಯಾವ ಸಿನಿಮಾ, ಯಾರ್ದು, ಕನ್ನಡನ, ಯಾವ ಭಾಷೆ ಇದು ಅನ್ನುವಂಥದ್ದು.
ಅದ್ ಯಾರಿಗೂ ಬೇಡ, ನಮಗೆ ಕೇಳ್ತಾರೆ ನಿಮ್ ಸಿನಿಮಾ ಯಾವತ್ತು ರಿಲೀಸು ಅಂತ. ನಾವು ಜಸ್ಟ್ ಸಿನಿಮಾ ಮುಗಿಸ್ಕೊಂಡ್ ಬಂದಿರ್ತೀವಿ. ಸಿನಿಮಾ ಮುಗಿಸ್ಕೊಂಡು ಥಿಯೇಟರ್ ಸೆಲೆಬ್ರೇಷನ್ ಎಲ್ಲ ಮಾಡಿ ಸಿನಿಮಾ ಇಟ್ಟಾಯ್ತು ಅಂತ ಬಂದಿರ್ತೀವಿ.
ಹ್ಮ್
ಜಸ್ಟ್ ಒಂದ್ ರೋಡ್ ಪಾಸ್ ಆದ್ರೆ ಯಾವಾಗ ಸರ್ ಸಿನಿಮಾ ರಿಲೀಸು ಅಂತಾರೆ.
ಆ ಥರ ಪರಿಸ್ಥಿತಿಲಿ ಇದೀವಿ ಇವತ್ತು. ಅಂದ್ರೆ ರೀಚ್ ಆಗ್ತಿಲ್ಲ, ನಾವು ರೀಚ್ ಆಗ್ತಿಲ್ಲ, ಎಲ್ಲೋ ಎಡವ್ತಾ ಇದೀವಿ, ಗೊತ್ತಾಗ್ತಿಲ್ಲ, ಎಲ್ಲರೂ ಒಟ್ಟೊಟ್ಟಿಗೆ ಎಡವ್ತಿದ್ದೀವಿ, ಅದೇ ಪ್ರಾಬ್ಲಮ್ ಆಗ್ತಿರೋದು.
ಆಗ್ತಿಲ್ಲ. ಹ್ಮ್ ಅಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಸ್ಗೂ ಕೂಡ ಇದೇ ಪ್ರಾಬ್ಲಮ್ ಆಗ್ತಾ
ಎಲ್ಲರಿಗೂ ಪ್ರ ಎಲ್ಲರಿಗೂ ಬಹುದು. ಅಂದ್ರೆ ದೊಡ್ಡವರು ಚಿಕ್ಕವರು ಅನ್ನೋದಿಲ್ಲ ಇವತ್ತು.
ಸಿನಿಮಾ ಕಂಟೆಂಟ್
ಸಿನಿಮಾ ಕಂಟೆಂಟ್ ಅಷ್ಟೇ ಇವತ್ತು ಇಂಪಾರ್ಟೆಂಟು. ಬಟ್ ಎಲ್ಲಿ ಎಡವುತ್ತಿದ್ದಾರೆ ಅನ್ನೋದು ಮೇಕರ್ಸ್ಗಳು ತಿಳ್ಕೊಬೇಕಾಗತ್ತೆ. ಅಂದ್ರೆ ಕೋಟಿ ಕೋಟಿ ಬಿಸ್ನೆಸ್ ಅಲ್ಲ.
ಹೌದು.
ಇವತ್ತು ಮೂವತ್ಮೂರು ಸಿನಿಮಾ ಅಂದ್ರೆ ನೀವು ಜಸ್ಟ್ ಒನ್ ಕ್ರೋರ್ಸ್ ಅಂದ್ರೆ ತರ್ಟಿ ತ್ರೀ ಕ್ರೋರ್ಸ್ ಒನ್ ಮಂತ್ ಮೂವತ್ಮೂರು ಕೋಟಿ, ಜಸ್ಟ್ ಒಂದ್ ಕೋಟಿ ಅಂತ ನಾನು ಹೇಳ್ತಾ ಇರೋದು.
ಹ್ಮ್
ಬಟ್ ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ ಒಂದೊಂದು ಒಂದೊಂದು ಸಿನಿಮಾ ಇವತ್ತು ಮಿನಿಮಮ್ ಮೂರು ಕೋಟಿ ನಾಲ್ಕು ಕೋಟಿ ಇಲ್ಲದೆ ಅಂದ್ರೆ ಆಗಲ್ಲ.
ಹೌದು ಸರ್.
ನೂರಾರು ಕೋಟಿ ರೂಪಾಯಿ ಮಂತ್ಲಿ ಹೋಗ್ತಾ ಇದೆ, ನೀರಲ್ಲಿ ಹೋಮ ಆದಂಗೆ ಹೋಗ್ತಾ ಇದೆ, ಗೊತ್ತೇ ಆಗ್ತಿಲ್ಲ.
ಬೇಕು.
ಅದಕ್ಕೆ ಸಿನಿಮಾ ಪ್ರೊಡ್ಯೂಸರ್ಗಳು ಸ್ವಲ್ಪ ಸ್ಟ್ರಾಂಗ್ ಇರಬೇಕು, ಚೇಂಬರಲ್ಲಿ ಕುತ್ಕೊಂಡು ಮಾತಾಡಬೇಕು.
ಹೌದು.
ಅಟ್ಲೀಸ್ಟ್ ನಮ್ಮ ಸಿನಿಮಾ ಬರ್ತಿದೆ, ಇನ್ನೊಂದು ಸಿನಿಮಾ ಹೋಲ್ಡ್ ಮಾಡಿ, ಇಲ್ಲಾಂದ್ರೆ ಅವ್ರು ಬರ್ತಾರೆ ಅಂದ್ರೆ ನಾವು ಸ್ವಲ್ಪ ಹಿಂದೆ ಬರ್ತೀವಿ. ಅದಾದ್ರೆ ಒಳ್ಳೆ ಸ್ಟಾಕ್ ಕ್ಲಿಯರೆನ್ಸ್ ತರ ನಿಮಗೆ ಬಿಗ್ ಬಜಾರಲ್ಲಿ ಆಫರ್ ಆಗ್ತಾರಲ್ಲ, ಆ ಥರ ಆಗ್ತಿದ್ದಾರೆ. ನಮ್ ಯಾರಿಗೂ ಏನೂ ಆಗಲ್ಲ ಆ ಸಿನಿಮಾಯಿಂದ. ಅಂದ್ರೆ ನಾವು ನಾವು ಕೆರಿಯರ್ ಕಟ್ಕೊಬೇಕು ಅಂತಾನೆ ಬಂದಿರ್ತೀವಲ್ಲ, ಏನಕ್ಕೆ ಮಾಡಬೇಕು ಸಿನಿಮಾನೇ, ಏನಕ್ಕೆ ಮಾಡಬೇಕು ಅನ್ಸತ್ತೆ.
ಹೌದು.
ಆ ಪರಿಸ್ಥಿತಿ ತಂದು ಬಿಟ್ಬಿಡತ್ತೆ. ಈ ಒಂದು ಟೂ ತ್ರೀ ಮಂತ್ಸ್ ಇದೆಯಲ್ಲ, ತುಂಬಾ ಸ್ಟಾಕ್ ಕ್ಲಿಯರೆನ್ಸ್ಗಳಿದೆ.
ಹೌದು.
ಹ್ಮ್ ಆ ವರ್ಡ್ ನಾವು ಹೇಳ್ಬಾರದು, ಬಟ್ ಅದು ನಿಜ, ಅದು ಫ್ಯಾಕ್ಟ್ ಅದು.
ಹೌದು ಸರ್. ಹೌದು.